ಮಿತ್ರರೇ, ನಾವು ಇವತ್ತು ಲಂಕೆಯಲ್ಲಿ ವಿಭೀಷಣನ ಪಟ್ಟ ಪಟ್ಟಣದಲ್ಲಿದ್ದೇವೆ. ಒಂದು ವಿಶೇಷವಾದಂತಹ ಮಾವಿನ ಹಣ್ಣನ್ನು ನಾನು ನಿಮಗೆ ಪರಿಚಯಿಸಿಕೊಡ್ಬೇಕು. ಶ್ರೀಲಂಕಾದ ಅತ್ಯುತ್ತಮ ಮಾವು. ಫಾರ್ ಎಕ್ಸಾಂಪಲ್, ನಮ್ಮ ಭಾರತದ ಇದಿದ್ದ ಹಾಗೆ ಆಪೂಸ್ ಅಥವಾ ರತ್ನಗಿರಿ ಆಪೂಸ್ ಇದ್ದಾಗೆ, ಥೈಲ್ಯಾಂಡಲ್ಲಿ ಹೋದರೆ ನಾಮ್ಡಾಕ್ ಮೈ ಗೋಲ್ಡ್ ಇದ್ದಾಗೆ, ಶ್ರೀ ಜಪಾನಿಗೆ ಹೋದರೆ ಮಿಯಾಜಾಕಿ ಇದ್ದ ಹಾಗೆ, ಫಿಲಿಪೀನ್ಸಲ್ಲಿ ಹೋದರೆ ಕರಬೌ ನಂಬರ್ ಒನ್ ಅಂತ ಹೇಳುವಂಥ ಪಟ್ಟವನ್ನು ಪಡ್ಕೊಂಡಿದೆ. ಅದರಲ್ಲಿ ನಾವು ಇವಾಗ ನೋಡ್ತಾ ಇರುವಂಥದ್ದು ಶ್ರೀಲಂಕಾದ ಒಂದು ಇತ್ತೀಚೆಗೆ ಹೆಚ್ಚು ಪ್ರಸಿದ್ಧಿಗೆ ಬರುವಂಥ ಬರ್ತಾ ಇರುವಂಥ ಹೊಸ ಹೊಚ್ಚ ಹೊಸ ತಳಿ ಒಂದು ಹಳಿ ಮಾವು ಇದು. ಟಿ ಜೆ ಸಿ ಅಂಥೇಳಿ ಕರೀತಾರೆ. ಇಡೀ ನೀವು ಶ್ರೀಲಂಕಾ ಅಂದರೆ ಟಿ ಜೆ ಸಿ ಅಂತ ಹೇಳುವಂಥ ಒಂದು ಮಾವು ಅಲ್ಲಿಗೆ ಅಷ್ಟು ಪ್ರಸಿದ್ಧವನ್ನು ಪಡೆದುಕೊಂಡಿರುವಂಥದ್ದು. ಇದು ನಮ್ಮ ಶ್ರೀಲಂಕಾದ ಪರಿಸರದಲ್ಲಿ ಇರುವಂಥ ಒಂದು ಮಾವಿನ ಮರ. ಒಳ್ಳೆ ರೀತಿಯ ಇಳುವರಿಯನ್ನು ಕೊಡುವಂಥ, ಒಳ್ಳೆ ಗಾತ್ರವನ್ನು ಪಡ್ಕೊಂಡಿರುವಂಥ, ಒಳ್ಳೆ ಬಣ್ಣವನ್ನು ಪಡ್ಕೊಂಡಿರುವಂಥ, ಒಳ್ಳೆ ರುಚಿಯನ್ನು ಕೂಡ ಪಡ್ಕೊಂಡಿರುವಂಥದ್ದನ್ನು ಹಣ್ಣನ್ನು ನೇರವಾಗಿ ನಾವು ತಿಂದು ನಿಮಗೆ ತೋರಿಸಬೇಕು. ಒಳಗಡೆ ಹೇಗಿರುವಂಥದ್ದೇ ಅಂತ ಡೀಟೇಲ್ಸನ್ನು ನಾವು ನೇರವಾಗಿ ನಮ್ಮ ಭಾರತದ ಮಿತ್ರರಿಗೆ, ನಮ್ಮ ರೈತ ಮಿತ್ರರಿಗೆ ತೋರಿಸಬೇಕು ಅಂತ ಇಚ್ಛೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ. ಒಂದು ಕಡೆಯಿಂದ ಹೂವು, ಒಂದು ಕಡೆಯಿಂದ ಕಾಯಿ, ಒಂದು ಕಡೆಯಿಂದ ಮರ, ಇನ್ನೊಂದು ಕಡೆಗೆ ಹಣ್ಣು, ಇಷ್ಟನ್ನು ನಾವು ತೋರಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಫ್ಲವರಿಂಗ್ ಬರಲಿರುವಂಥದ್ದನ್ನು ನೀವು ಕಾಣಿಸ್ಕೊಳ್ಬೋದು. ಸ್ವಚ್ಛವಾದಂತಹ ಹಣ್ಣುಗಳು, ಒಳ್ಳೆಯ ರೋಗರಹಿತವಾದಂತಹ ಮರ. ಇಲ್ಲಿ ನೋಡಿ, ಇಲ್ಲಿ ಕಾಯಿ ಇವಾಗ ತಾನೇ ಸೆಟ್ ಆಗ್ತಾ ಇದೆ ನೋಡಿ. ಕಾಯಿ ಬಂದಿರುವಂಥದ್ದನ್ನು ಇಲ್ಲಿ ಪ್ಯಾಕ್ ಮಾಡಿ ಇದು ಮಾಡಿದ್ದಾರೆ ನೋಡಿ. ಇಲ್ಲಿ ಇದನ್ನು ಕೂಡ ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಇದು ಫ್ರೂಟ್ ಫ್ಲೈ ಅಟ್ಯಾಕ್ ಆಗದಿರುವಂಥ ಒಳ್ಳೆ ಗಾತ್ರ ನೋಡಿ, ಒಂದು ಶೇಪ್ ಒಂಥರ ಇದು ಟಿ ಜೆ ಸಿ ಮ್ಯಾಂಗೋದ್ದು. ಇಲ್ಲಿ ನೋಡಿ, ಸುಂದರವಾದಂತಹ ಮರ. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಟಿ ಜೆ ಸಿ ಮ್ಯಾಂಗೋ ಒಂದು ಕೆ ಜಿಗೂ ಮಿಕ್ಕಂಥ ದೊಡ್ಡ ಗಾತ್ರದ ಹಣ್ಣು, ಆಕರ್ಷಕ ಹಣ್ಣು, ಸುಂದರವಾದಂಥ ಹಣ್ಣು ನೋಡಿ. ಇದು ಹಬ್ಬ ಹಬ್ಬ ಅಂದರೆ ಒಂದು ತೆಂಗಿನಕಾಯಿಯ ದಪ್ಪವನ್ನು ಪಡ್ಕೊಂಡಿದೆ. ಒಳ್ಳೆ ರುಚಿಕರವಾದಂಥ ಹಣ್ಣು ಇದು. ಖಂಡಿತವಾಗಿಯೂ ಹೇಗಿದೆ ಅಂತ ಹೇಳುವಂಥದ್ದನ್ನು ಸ್ವಲ್ಪ ಹಣ್ಣಾಗಲಿ ಆಮೇಲೆ ನೋಡೋಣ. ಫ್ರೆಂಡ್ಸ್, ಸಂಪೂರ್ಣವಾಗಿ ಹಣ್ಣಾಗಿದೆ ಇವಾಗ. ಒಳ್ಳೆಯ ಬಣ್ಣವನ್ನು ಪಡ್ಕೊಂಡಿರುವಂಥದ್ದು ನೀವು ಇಲ್ಲಿ ನೋಡ್ತೀರಿ. ಇದ್ರ ಹಿಂದೆ ನಾವು ಒಂದಷ್ಟು ನೋಡಬೇಕಾಗ್ತದೆ. ಏನಿದು T E J C mango ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇದು ಇಲವಾಲ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ರಿಲೀಸ್ ಮಾಡಿರುವಂಥ ಕಾರಣ ಇಲವಾಲ ಇ ಅಂತ ಹೇಳಿ ಬಂದದ್ದು. ಟಿ ಅಂತ ಹೇಳುವಂಥದ್ದು ಟಾಮ್ ಅಂತ ಹೇಳುವಂಥ ಒಬ್ಬ ವಿದೇಶಿ ವ್ಯಕ್ತಿ ಇದರ ಬಗ್ಗೆ ಹೆಚ್ಚು ಅಧ್ಯಯನ ಮಾಡಿದ್ದಾನೆ. ಹಾಗಾಗಿ ಟಾಮ್ ಇಲವಾಲ ಜೆ ಸಿ ಅಂತಂದರೆ ಜಾನ್ ಕಾರ್ಲೋಸ್. ಈ ಟಾಮ್ ಇಲವಾಲ ಜಾನ್ ಕಾರ್ಲೋಸ್ ಅಂತ ಹೇಳುವಂಥ ಈ ಸಂಯುಕ್ತವಾದಂಥ ಒಂದು ಸಂಶೋಧನೆಯ ಪರಿಣಾಮವೇ ಟಿ ಇ ಜೆ ಸಿ ಅಂತ ಹೇಳುವಂಥದ್ದು ಇದಕ್ಕೆ ಹೆಸರು ಬಂದಿರುವಂಥದ್ದು. ಟಿ ಜೆ ಸಿ ಮ್ಯಾಂಗೋ ಅಂತಲೇ ಸಾಮಾನ್ಯವಾಗಿ ಶಾರ್ಟ್ ಫಾರ್ಮ್ ಆಗಿ ಇ ಅನ್ನು ಸೇರಿಸ್ತಾ ಇಲ್ಲ ಅಲ್ಲಿ. ಇಲವಾಲ ಅಂತ ಹೇಳುವಂಥ ರಿಸರ್ಚ್ ಸೆಂಟರ್ನ ಬಗ್ಗೆ ಅದರ ಡೀಟೇಲ್ಸನ್ನು ಕೊಡ್ತಾ ಇಲ್ಲ. ಹಾಗಾಗಿ ಟಿ ಜೆ ಸಿ ಮ್ಯಾಂಗೋ ಅಂತಲೇ ಸಹ ಹೆಚ್ಚು ದಾಖಲೆ ಆಗಿರುವಂಥದ್ದು. ಹಣ್ಣು ಹೇಗಿದೆ ಅಂತ ಹೇಳುವಂಥದ್ದು ನಾವು ನೋಡೋಣ ಅಂತ ನೋಡಿ. ನೋಡಿ, ತುಂಬ ತೆಳ್ಳನೆಯ ಸಿಪ್ಪೆಯನ್ನು ಹೊಂದ್ಕೊಂಡಿರುವಂಥದ್ದು ಇದು.
ನಾನು ನಿಮಗೆ ಸಿಪ್ಪೆ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ, ಎಷ್ಟು ಪೇಪರ್ ಥರ ಬರೀ ಥಿಕ್ನೆಸ್ ಇರುವಂಥದ್ದನ್ನು ಇಲ್ಲಿ ನೀವು ಕಾಣಬಹುದು. ಇನ್ನೊಂದು ಒಳ್ಳೆ ಗಟ್ಟಿಯಾಗಿರುವಂಥದ್ದು, ಇನ್ನು ತುಂಬ ಹಾಟ್ ಬಿಸಿ ಕ್ಲೈಮೇಟಿನಲ್ಲಿ ಇದು ಹೆಚ್ಚು ಸೂಕ್ತ ಅಂತ ಹೇಳುವಂಥದ್ದನ್ನು ಅವರು ಹೇಳ್ತಾರೆ. ಮಳೆ ಕ ಹೆಚ್ಚು ಹೆಚ್ಚು ಡ್ರೈ ಲ್ಯಾಂಡಿನಲ್ಲಿ ಇದನ್ನು ಸುಲಭವಾಗಿ ಬೆಳೀಬಹುದು ಅಂತ ಹೇಳುವಂಥದ್ದನ್ನು ಅವರು ತಿಳಿಸ್ಕೊಡುವಂಥದ್ದು. ನೋಡಿ, ಒಳ್ಳೆಯ ಯಾವುದೇ ರೀತಿಯ ಕಲೆಗಳು ಇಲ್ಲ, ಪೇಪರ್ ಪ್ಯಾಕಿಂಗ್ ಮಾಡ್ತಾರೆ, ಹಾಗಾಗಿ ಕಲೆಗಳು ಹುಳಗಳು ಬರುವಂಥದ್ದು ಕಡಿಮೆ ಇರ್ತದೆ. ಒಳ್ಳೆಯ ಪರಿಮಳ ಕೂಡ ಇದರದ್ದು ವಿಶೇಷತೆ, ಗಟ್ಟಿ ಇದೆ, ಒಳ್ಳೆ ಶೆಲ್ಫ್ ಲೈಫ್ ಇದೆ. ಹಾಗಾಗಿ ನೀವು ನಾವು ನಾನು ಈಗಲೇ ಹೇಳಿದ ಆಗಾಗಲೇ ಹೇಳಿದ ಹಾಗೆ ನೀವು ಜಪಾನ್ ಅಂದ ತಕ್ಷಣ ಮಿಯಾಜಾಕಿ ಅಂತ ಹೇಳುವಂಥದ್ದು ಹೆಸರು ನೆನಪು ಬರುವಂಥದ್ದು. ಇದು ಫಿಲಿಪೀನ್ಸ್ ಅಂತಾರೆ ಕರಬೋ ಅಂತ ಹೇಳುವಂಥದ್ದು ಬರ್ತದೆ ನಮಗೆ. ಪಾಕಿಸ್ತಾನ ಅಂದರೆ ಚೌನ್ಸಾ ಅಂತ ಹೇಳುವಂಥ ವೆರೈಟಿ ಇದೆ. ಭಾರತ ಅಂತ ಹೇಳಿದಾಗ ಆಪೂಸ್, ರತ್ನಗಿರಿ ಆಪೂಸ್ ಬರ್ತದೆ. ಹಾಗೆ ಒಂದೊಂದು ದೇಶದ ಪ್ರಸಿದ್ಧ ಮಾವುಗಳಲ್ಲಿ ಇದು ನಮ್ಮ ಟಿ ಇ ಜೆ ಸಿ ಮಾವು ಕೂಡ ಒಂದು. ಇಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ನೋಡಿ, ಒಳ್ಳೆಯ ಪಲ್ಪನ್ನು ಹೊಂದಿಕೊಂಡಿರುವಂಥದ್ದು. ಇನ್ನೊಂದು ಕಡೆಯ ಇದನ್ನು ನಾವು ಓಪನ್ ಮಾಡೋಣಂತೆ. ನಾನು ನಿಮಗೆ ಪಲ್ಪನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ, ಸ್ವಲ್ಪ ಹೋಗಿರುವಂಥದ್ದು. ಇದು ಕೂಡ ಫೈಬರ್ಲೆಸ್ ಹಣ್ಣಿದು, ನಾರಹಿತವಾಗಿರುವಂಥ ಹಣ್ಣು. ಇಲ್ಲಿ ನೋಡಿ ನೋಡಿ ಈ ಥರ ಫನ್ನಿಯಾಗಿರುವಂಥದ್ದು ಹಣ್ಣನ್ನು ನಾನು ನಿಮಗೆ ಬಿಡಿಸಿ ತೋರಿಸ್ತಾ ಇದ್ದೇನೆ ನೋಡಿ. ತುಂಬಾ ರುಚಿಕರವಾಗಿರುವಂಥ ಹಣ್ಣು, ಹುಳಿ ರಹಿತವಾಗಿರುವಂಥ ಹಣ್ಣು, ಫೈಬರ್ಲೆಸ್ ಆಗಿರುವಂಥ ಹಣ್ಣು. ಖಂಡಿತವಾಗಿಯೂ ಕೂಡ ನಾಟಿ ಮಾಡಬಹುದಾದಂಥ ಹಣ್ಣು ಒಂದು. ನೀವು ಶ್ರೀಲಂಕಾ ಹೋದ್ರಂತೂ ಬಹುತೇಕ ಅಂಗಡಿಗಳಲ್ಲಿ ಇದನ್ನು ಕಾಣಬಹುದು. ಸಾ ಇದು ಸಾವಿರದ ಶ್ರೀಲಂಕನ್ ರೂಪ್ ರೂಪಾಯಿ ರೂಪಾಯಿ ಎಲ್ ಕೆ ಆರ್ ಅಂತೇಳಿ ಕರಿತೇವೆ ನಾವು. ಸಾವಿರದ ಮುನ್ನೂರರಿಂದ ಸಾವಿರದ ಐನೂರು ರೂಪಾಯಿವರೆಗೆ ಅಲ್ಲಿನ L K R is equal to ನಮ್ಮ ಇಂಡಿಯನ್ ರುಪೀಸ್ ಮೂರು ರೂಪಾಯಿ ಒಂದು, ಅವರ ಮೂರು ರೂಪಾಯಿ ನಮಗೆ ಒಂದು ರೂಪಾಯಿ ಆಗುವಂಥದ್ದು. ಒಳ್ಳೆಯ ಒಂದು ನಾನ್ನೂರಿಂದ ಆರುನೂರು ರೂಪಾಯಿ ಪರ್ ಕೆ ಜಿಗೆ ಮಾರಾಟ ಆಗುವಂಥ ಅತ್ಯುತ್ತಮ ಹಣ್ಣು. ನೀವು ಶ್ರೀಲಂಕಾದಲ್ಲೂ ಕೂಡ ಇವಾಗಲೂ ಕೂಡ ಇದು ಹೆಚ್ಚು ಟಿ ಜೆ ಸಿ ಅಂತ ಹೇಳುವಂಥದ್ದು ದುಬಾರಿಯಾಗಿ ಉಳ್ಕೊಂಡಿದೆ. ಒಳ್ಳೆಯ ಹಣ್ಣು, ಖಂಡಿತವಾಗಿ ಕೂಡ ನೀವು ಕೂಡ ನಾಟಿ ಮಾಡ್ಬೋದು. ಇಲ್ಲ ತ ಮಾವಿನ ಹಣ್ಣುಗಳನ್ನು ಇನ್ನೊಂದಷ್ಟು ಹಣ್ಣುಗಳನ್ನು ನಾವು ತೋರಿಸ್ತಿದ್ದೇವೆ ಮುಂದಿನ ಎಪಿಸೋಡ್ಗಳಲ್ಲಿ. ಅಲ್ಲಿಯವರೆಗೂ ಕೂಡ ನಮಸ್ಕಾರ, ಧನ್ಯವಾದ.